ಇವತ್ತು ಚಿತ್ರರಂಗ ಅನೇಕ ಏಳು ಬೀಳುಗಳ ಮಧ್ಯೆ 90 ವರ್ಷಗಳನ್ನ ಸಾಧಿಸಿರ್ತಕ್ಕಂಥದ್ದು ಬಹಳ ದೊಡ್ಡ ಸಂಗತಿ. ಇದಕ್ಕೆ ಕೊಡುಗೆಯಾಗಿ ಬಹಳಷ್ಟು ಜನ ಹಿರಿಯರು ಮೂಕಿ ಚಿತ್ರದಿಂದ ಈ ಒಂದು ಪ್ಯಾನ್ ಇಂಡಿಯಾ ಚಲನಚಿತ್ರದವರೆಗೂ ಕೂಡ ಚಿತ್ರರಂಗ ಸಾಗಿ ನಡೆದಿದೆ ಅಂತ ಹೇಳಿದ್ರೆ, ದಕ್ಷಿಣದ ಮತ್ತು ಉತ್ತರದ ಅನೇಕ ಭಾಷೆಗಳು, ಪ್ರಮುಖವಾಗಿ ತೆಲುಗು, ಹಿಂದಿ, ತಮಿಳ್ ಈ ಎಲ್ಲ ಭಾಷೆಗಳ ಮಧ್ಯೆ ನಮ್ಮ ಕನ್ನಡ ಎಲ್ಲಿ ಮರೆಯಾಗ್ಬಿಡತ್ತೋ, ಸೊರಗಿ ಹೋಗ್ಬಿಡತ್ತೋ, ನಮ್ಮ ಚಲನಚಿತ್ರರಂಗ ಅವರಿಗೆ ಸವಾಲನ್ನ, ಸ್ಪರ್ಧೆಯನ್ನ ಒಡ್ಡೋದು ಎಲ್ಲಿ ಕಷ್ಟ ಆಗುತ್ತೋ ಅಂದ್ಕೊಳ್ತಿದ್ದ ಕಾಲದಲ್ಲಿ ಒಳ್ಳೆ ಒಳ್ಳೆಯ ಚಿತ್ರಗಳನ್ನ ನಿರ್ಮಾಣ ಮಾಡಿ ಶಬಾಷ್ ಅನ್ನೋ ರೀತಿಯಲ್ಲಿ ತೆರೆಗೆ ಬಂದು ಜನರ ಅಭಿಮಾನವನ್ನ ಗಳಿಸ್ಕೊಂಡಿರ್ತಕ್ಕಂಥದ್ದು. ಇತ್ತೀಚಿನ ಎಲ್ಲ ನಟರು ಕೂಡ ಮತ್ತು ಹಳೆಯ ನಟರು ಕೂಡ, ನಿರ್ಮಾಪಕರು, ವಿಶೇಷವಾಗಿ ನಿರ್ಮಾಪಕರು, ಅನೇಕ ಹಳೆಯ ಚಿತ್ರಗಳ ನಿರ್ಮಾಪಕರು ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ಬಹಳಷ್ಟು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಅದನ್ನ ಈಗ ಹೇಳ್ಕೊತಾ ಹೋದ್ರೆ ಹಿರಿಯರು ಹೇಳೋದು ಸರಿ ಇರುತ್ತೆ ಅಲ್ವೇ? ಬಂಗಾರದ ಮನುಷ್ಯರಂತ ಚಿತ್ರ ನಮ್ಗೆ ಈಗಲೂ ಕೂಡ ಕಣ್ಣಲ್ಲಿ ಕಟ್ಟಿದ ಹಾಗಿದೆ. ಹಾಗೆ ಉದಾಹರಣೆಗಳು ಬಹಳಷ್ಟಿದೆ. ಬಹಳಷ್ಟು ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿಗಳನ್ನ ತಂದುಕೊಟ್ಟಿರ್ತಕ್ಕಂತಹ ಚಿತ್ರಗಳಿದೆ. ರಾಷ್ಟ್ರೀಯ ಪ್ರಶಸ್ತಿಗಳನ್ನ ತಂದುಕೊಟ್ಟಂತಹ ಚಿತ್ರ ನಟರಿದ್ದಾರೆ. ಚಿತ್ರಕ್ಕೆ ಸ್ವರ್ಣ ಕಮಲಗಳು ಬಂದಿರ್ತಕ್ಕಂಥಿದೆ. ಸ್ವರ್ಣ ಕಮಲವನ್ನ ತಂದುಕೊಟ್ಟಂತ ತಾಯಿ ಸಾಹೇಬ ಇಲ್ಲ ಇದ್ದಾರೆ. ಸಂತೋಷದ ಸಂಗತಿ ನನಗೆ. ಸೊ ಹಾಗಾಗಿ ನನ್ನ ಕನ್ನಡ ಚಿತ್ರ ನನಗೆ ಬಹಳ ಹೆಮ್ಮೆ. ಇಂತಹ ಸಂದರ್ಭದಲ್ಲಿ ನಮ್ಮೆಲ್ಲರನ್ನು ಗುರುತಿಸಿ, ಗಮನಿಸಿ, ಕರೆಸಿ ಒಂದೆರಡು ಮಾತಾಡೋದಕ್ಕೆ ಅವಕಾಶವನ್ನು ಕೊಟ್ಟಂತ ಸರ್ವರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ, ಶುಭಾಶಯಗಳನ್ನ ಮತ್ತು ಅಭಿನಂದನೆಗಳನ್ನ ಹೇಳೋದ್ರ ಮೂಲಕ ಸಿರಿಗನ್ನಡ ಗೆಲ್ಗೆ, ಸಿರಿಗನ್ನಡ ಬಾಳ್ಗೆ. Thank you. ನಮಸ್ಕಾರ, ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.